ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಸದ್ಯ ಜೈಲುವಾಸಿಯಾಗಿದ್ದಾರೆ ನಟ ದರ್ಶನ್. ಈ ನಡುವೆ ಪತಿ ದರ್ಶನ್ ಬೆನ್ನಿಗೆ ನಿಂತ ವಿಜಯಲಕ್ಷ್ಮಿ ಕುರಿತಂತೆ ಭಾರೀ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ನಟ ದರ್ಶನ್ ಪತ್ನಿಯ ಸಹನೆ, ಆ ತಾಳ್ಮೆಗೆ ಮೆಚ್ಚುಗೆಯನ್ನ ಹಲವರು ವ್ಯಕ್ತಪಡಿಸ್ತಾ ಇದ್ದಾರೆ. ಪತಿಯ ಕಷ್ಟದ ಸಮಯದಲ್ಲಿ ಬೆನ್ನಿಗೆ ನಿಂತ ಪತ್ನಿ ವಿಜಯಲಕ್ಷ್ಮಿಯ ಸಹನೆ, ತಾಳ್ಮೆಗೆ ಪ್ರತಿಯೊಬ್ಬರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಕೆಲವೊಂದು ಹಾಡುಗಳನ್ನೇ ರಿಮಿಕ್ಸ್ ಮಾಡಿ ಹಾಕ್ತಾ ಇದ್ದಾರೆ. ಪತ್ನಿಗೆ ದರ್ಶನ್ ಬೈದಿರುವಂತಹ ಹಾಡನ್ನು ಎಡಿಟ್ ಮಾಡಿ ಟ್ರೋಲ್ ಮಾಡಲಾಗ್ತಾ ಇದೆ. ದರ್ಶನ್ ಮತ್ತು ವಿಜಯಲಕ್ಷ್ಮಿ ಅಂದಾಗ ಅಫ್ಕೋರ್ಸ್ ಒಂದೊಳ್ಳೆ ದಾಂಪತ್ಯ ಜೀವನ ಸಹಜ, ಏಳು ಬೀಳು ಅನ್ನೋದಿದ್ದೇ ಇರತ್ತೆ. ಈಗ ಒಂದು 13-14 ವರ್ಷದ ಹಿಂದೆ ಕೂಡ ಇದೇ ಧರ್ಮ ಪತ್ನಿಯ ಮೇಲೆ ಹಲ್ಲೆಯನ್ನು ಮಾಡಿ 28 ದಿವಸ ಜೈಲುವಾಸಿಯಾಗಿದ್ದರು. ಆಮೇಲೆ ನಿರಂತರ ಅದು ಇದು ಕಾಂಟ್ರವರ್ಸಿಗಳು ಬರ್ತಾನೆ ಇರ್ತವೆ, ಹೋಗ್ತಾನೆ ಇರ್ತವೆ. ಆದರೂ ಕೂಡ ತನ್ನ ಪತಿಯ ಬೆನ್ನಿಗೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಆದ ನಂತರದಲ್ಲೂ ಕೂಡ ನಿಂತಿರುವಂತಹ ಪತ್ನಿ ವಿಜಯಲಕ್ಷ್ಮಿಯ ಸಹನೆ, ತಾಳ್ಮೆಯನ್ನು ಜನ ಕೊಂಡಾಡ್ತಾ ಇದ್ದಾರೆ. ಇಷ್ಟೆಲ್ಲ ಅವಮಾನ ಮಾಡಿದ್ರು ಕೂಡ ಪತಿ ಬೆಂಬಲಕ್ಕೆ ನೋಡಿ ಆ ಪತ್ನಿ ಹೇಗೆ ನಿಂತಿದ್ದಾರೆ ಅಂತ ಇಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಕಾರಣ, ಈ ಹಿಂದೆ ದರ್ಶನ್ ಮತ್ತು ವಿಜಯಲಕ್ಷ್ಮಿಯ ಒಂದು ಫೋನ್ ಸಂಭಾಷಣೆನೋ ಸ್ವತಃ ದರ್ಶನೇ ಒಂದು ಆಡಿಯೋವನ್ನು ವಿಜಯಲಕ್ಷ್ಮಿ ಫೋನಿಗೆ ಕಳಿಸಿದ್ದು, ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದರಲ್ಲಿ ಏನು ಅಂದರೆ ದರ್ಶನ್ ಮಾತಾಡಿರೋದೇ ಸಿಗೋದಿಲ್ಲ, ಬರೀ ಬೈದಿರೋದೆ. ಅದು ಕೂಡ it is a completely third language. ಆ ಥರ್ಡ್ ಲ್ಯಾಂಗ್ವೇಜನ್ನು ಬಳಸಿ ಹೀನಾಯವಾಗಿ ತನ್ನ ಪತ್ನಿಗೆ ಆತ ಬೈದಿರ್ತಾರೆ. ಇಷ್ಟೆಲ್ಲ ಸಹಿಸಿಕೊಂಡಿರುವ ಆ ವಿಜಯಲಕ್ಷ್ಮಿಯ ಸತಿಧರ್ಮದ ಬಗ್ಗೆ ಇವಾಗ ಪ್ರತಿಯೊಬ್ಬರು ಕೂಡ ಮಾತಾಡುವಂತಾಗಿದೆ. ಪತಿ ಅಂತಲೇ ಬೆನ್ನೆಲುಬಿನಂತೆ ಧೈರ್ಯ ತುಂಬುತ್ತಿದ್ದಾರೆ ಪತ್ನಿ. ಯಾಕಂದರೆ ಹೌದು, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲುವಾಸ ಆಗಿರುವಂತಹ ದರ್ಶನ್ರ ಬೇಲಿಂದ ಹೊರಗಡೆ ತರಬೇಕು, ಏನಾದರೂ ಮಾಡು ಕಾನೂನಾತ್ಮಕವಾದಂಥ ಹೋರಾಟವನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಮ್ಮದೇ ಆದಂಥ ಪ್ರಯತ್ನದಲ್ಲಿದ್ದಾರೆ. ಈ ನಡುವೆ the past records ಅಂತ ನೋಡೋದಾದರೆ ದರ್ಶನ್ ಮತ್ತು ವಿಜಯಲಕ್ಷ್ಮಿಯ ದಾಂಪತ್ಯ ಅದೆಷ್ಟು ಚೆನ್ನಾಗಿದ್ರೂ ಕೂಡ ಬಹಿರಂಗವಾಗಿ ನಾಲ್ಕು ಜನ ಗೊತ್ತಾಗೋ ಹಾಗೆ ವಿಜಯಲಕ್ಷ್ಮಿಯನ್ನು ದರ್ಶನ್ ನಡೆಸಿಕೊಂಡ ರೀತಿ ಇದೆಯಲ್ಲ, ಅದೆಲ್ಲವನ್ನ ಸ್ವತಃ ದರ್ಶನ ಅಭಿಮಾನಿಗಳೂ ಗಮನಿಸಿದ್ದಾರೆ, ರಾಜ್ಯದ ಜನ ಕೂಡ ಗಮನಿಸಿದ್ದಾರೆ. ಹೀಗೆ ಗಮನಿಸಿದವರು ಆಕೆಯ ತಾಳ್ಮೆಯ ಬಗ್ಗೆ, ಇಷ್ಟೆಲ್ಲ ಅನ್ನಿಸ್ಕೊಂಡ್ರು ಆಕೆಯ ಸಹನೆಯ ಬಗ್ಗೆ, ಹೇಗಾದರೂ ಮಾಡಿ ಈ ಕಾನೂನಿನ ಕುಣುಕಿನಿಂದ ತನ್ನ ಪತಿಯನ್ನು ಬಿಡಿಸ್ಕೊಳ್ಬೇಕು ಆ ಪ್ರಯತ್ನದ ಬಗ್ಗೆ ಒಂದಷ್ಟು ಧನಾತ್ಮಕವಾಗಿ ಮಾತಾಡ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.